ತಪ್ಪಾಗ್ಯದ, ಮನುಷ್ಯ ಹಿಂದಿಗೆ ಮಾಡ್ಲಿಕ್ಕೆ ಬರಲ್ಲ. ನಾ ತಪ್ಪು ಒಪ್ಕೋತೀನಿ. ಅದಕ್ಕೇನಿಲ್ಲ, ಅವಕಾಶ ಕೊಡ್ರಿ. ಎಗ್ಯುನರ್ ಬಂದಾರ, AW ಬಂದಾರ, BO ಬಂದಾರ. ಇಮಿಡಿಯೇಟ್ ನಾಳೆಗೆ ಏನಪ್ಪ ಅಂದ್ರೆ ಇವತ್ತು JCB ಇವತ್ತೇ ಹಚ್ಚಿ, ಇವತ್ತು JCB ಕಳಿಸಿ ಸಾಫ್ ಮಾಡಿಸಿ ಮುರುಮ್ ನಾಳಿಂದ ಹೊಡಿಲಿ. ಟೆಂಪ್ರವರಿ ಮೋಟ್ರೇಬಲ್ ಆಗಲಿ. ಈ ಮಳೆ ನೀವು ಎಸ್ಟಿಮೇಟ್ ಮಾಡಿ, CC road drain estimate ಮಾಡಿ, ಇಮಿಡಿಯೇಟ್ ಟೆಂಡರ್ ಕರೆದು ಆ ಕೆಲಸನೂ ಪ್ರಾರಂಭ ಆಗಲಿ. ಅದು 100% ನಾನು ದುಡ್ಡು ಇಟ್ಟೀನಿ ಈಗ. ಅದು ಏನು ಇವತ್ತು ನಾ ಹೆಂಗಿದ್ರು ಅಲ್ಲಿ KKRDB approve ತೊಗೊಂಡು ಇಮಿಡಿಯೇಟ್ ಟೆಂಡರ್ ಕೊಡೋವಿದ್ದೆ. ನೀವು ಬಂದಿರಿ. ಇದು ನಮ್ಮ ಪ್ರಜಾಪ್ರಭುತ್ವದಲ್ಲಿ ಕೇಳೋರ್ತಕ್ಕಂಥದ್ದು ಕರೆಕ್ಟ್. ನೀವು ತೊಂದರೆ ಆಗ್ಯದ, ನಾ ಕ್ಷಮಾ ಕೇಳ್ತೀನಿ, ತೊಂದರೆ ಆಗ್ಯದ. ದಯಮಾಡಿ ಏನಪ್ಪ ಅಂದ್ರೆ ಅವಕಾಶ ಕೊಡ್ರಿ, ನಾ 100% ಮಾಡಿಸ್ತೀನಿ.
ಇಲ್ರಿ ಗೌಡ್ರೆ, ಅವ್ರಿಗೆ ಫೋನ್ ಮಾಡಿದ್ರೆ
ಇಲ್ಲ, ನಾವು ಟೆಂಟ್ ಹೇಳಿವ್ರಿ, ನಾವ್ರೇ ಎದ್ದು ಹೋಗಲ್ರಿ. ಟೆಂಟ್ ಹೇಳಿವ್ರಿ, ಇಲ್ಲೇ ಕೂಡ್ತೀವಿ ಸರ್. ಟೆಂಟ್ ಹೇಳಿವ್ರಿ, ಇಲ್ಲೇ ಕೂಡ್ತೀವಿ ನಾವು.
ಏನಾಗ್ಯದ?
ಏನು ಸರ್, ರೋಡೇ ಬೇಕಲ್ರಿ. ಏನಾತ ಸರ್, ರೋಡೇ ಬೇಕಲ್ರಿ.
ಅಮೌಂಟ್ ಅವ್ರಿಗೆ ಇವ್ರಿಗೆ ಹ್ಯಾಂಡ್ ಓವರ್ ಮಾಡ್ಲತ್ತೀನಿ. ಅದು ಎಸ್ಟಿಮೇಟ್ ಮಾಡಿ ಟೆಂಡರ್ ಕರಿ ಅಂತ ಹೇಳಿನಿ. ನೀವು ಅವ್ರಿಗೆ ಕರ್ಸ್ರಿ ಅಂದ್ರೆ ಕರ್ಸಿನಿ. ಈಗ ತಾತ್ಪೂರ್ತಿಕ ಏನಪ್ಪ ಅಂದ್ರೆ ಇವನಿಗೆ PDO ಕರ್ಸಿನಿ. ಇಮಿಡಿಯೇಟ್ ನಾಳೆಗೆ ಮುರುಮ್ ಚಾಲು ಮಾಡತ್ ಹೇಳ್ತೀನಿ.
ವಿಡಿಯೋಗ ತಾಲೂಕ್ ಪಂಚಾಯತಿ ಇಒ ಕರೆಸ್ತಾರೆ ಸರ್.
ಮುರುಮ್ ಇವ ನಾಳೆ ಮುರುಮ್ ಹಾಕತ್ ಹೇಳೋದು.
PDO ಬೇಡ್ರಿ, ಇವನು ಬರ್ಬೇಕು.
ಈಗ ರೀ ಸರ್, ಪರ್ಸನ್ ಸರ್, ಅದು 20 ಕಿಲೋಮೀಟ್ರ್ ಭೀಮಳ್ಳಿ ಅದ ರೀ, 1 ಕಿಲೋಮೀಟ್ರ್ ಸಿರ್ಸಿಗೆ ಅದ ರೀ.
ನಾಳೆ ಮುರುಮಲ್ ಸರ್, ಇವಾಗ JCB ಕಳ್ಸ್ಬೇಕ್ರಿ ಸರ್. ತಾವು ಬಂದ್ ಎಷ್ಟ್ ದಿನ ಐತ್ರಿ? ತಾವು ಬಂದ್ ಎಷ್ಟ್ ದಿನ ಐತ್ರಿ? ಇಲ್ಲ ಇಲ್ಲ ಸರ್, ತಾವು ಬಂದ್ ಎಷ್ಟ್ ದಿನ ಐತ್ರಿ? 8 ತಿಂಗಳ ಐತ್ರಿ?
2 ತಿಂಗಳ ನಾವು ಸಾಯ್ಬೇಕೇನ್ರಿ ಅಲ್ಲಿ?
2 ತಿಂಗಳ ಐತ್ರಿ? 2 ತಿಂಗಳ. ನೀವು ಏನಪ್ಪ, ನೀವು ಮನಿ ಇರೋದೇನಪ್ಪ ಅಂದ್ರೆ AC ಮನಿ ಇದೆ, ನಾನ್ AC ಇದೆ ರೀ. ನೀವು ಇರೋದ್ ರೋಡ್ ಯಾವ್ದ ರೀ? ದಲಿತರು ಏನದಾರೆ ಜೋಪಡಿದಾಗಿದಾರ. ಬಟ್ ಅದು 2.5 ವರ್ಷ ಆಯ್ತು ಅವ್ರಿಗೆ ಲೆಟರ್ ಕೊಡ್ತಾ ಇದ್ ಬಂದೀವಿ. ಅವ್ರೇನಪ್ಪ ಅಂದ್ರೆ ಜಿಲ್ಲಾ ವಸ್ತು ಅವ್ರ ಮ್ಯಾಲ ಹಾಕಿಸಿದ್ರೆ ಪ್ರಿಯಾಂಕಾ ಅವ್ರು ಕೇಳಿ, ಪ್ರಿಯಾಂಕಾ ಅವ್ರ ಕ್ಷೇತ್ರದ ಮತಕ್ಷೇತ್ರ ಶಾಸಕರಲ್ಲ, ಚಿತ್ತಾಪುರದಾರ ಅವರು. ಇವ್ರು ಏನಪ್ಪಾ ದಕ್ಷಿಣ ಮತ ಗೌಡ್ರೆ ಮಾತನ್ಬೇಡ್ರಿ, ನಮಗ್ ಗೊತ್ತಿದೆ, ನಾವು ರಾಜಕೀಯ ಮಾಡ್ತೀನಿ, MLA ಆಗಿ ಆಯ್ತು, ನಾನು ಗೆಪ್ಟೆಡ್ MLA candidate ಇದ್ದೀನಿ.
ಪ್ರಿಯಾಂಕಾ ಅಂತ ಹೇಳಿಲ್ಲ, ಹೇಳಿಲ್ಲ ಪ್ರಿಯಾಂಕಾ ಅಂತ ಹೇಳಿಲ್ಲ. ನಾ ಅಂತ ಹೇಳಿ ಹೇಳಕ್ಕ ಸರ್ವೆ ಮಾಡಿಸ್ಲತ್ತನ.
ಅದು ಮಾತಲ್ರಿ, ನೀವು ದಲಿತರು ಒಂದ್ ಮಾತಲ್ರಿ, ಹಂಗಲ್ರಿ ಗೌಡ್ರೆ, ನೀವು ದಲಿತರು.
ಸುಮ್ಮನೆ ಸೀದಾ ಮಾತಾಡು, ಸುಮ್ಮನೆ ಹಿಂಗೆಲ್ಲ ಮಾತಾಡಬೇಡ, ಹಿಂಗೆಲ್ಲ ಮಾತಾಡಬೇಡ.
ಕ್ಷೇತ್ರದಲ್ಲಿ ಬರುವ ಮಾದರಸನ ಹಳ್ಳಿಯಲ್ಲಿ ಒಂದು ಸರ್ವೆ ನಂಬರ್ 25/1ರಲ್ಲಿ ಸಾವಿತ್ರಿಬಾಯಿ ಫುಲೆ ಕಾಲನಿ ಏನಿದೆ, ಆ ನಗರದಲ್ಲಿ ಸುಮಾರು 6-7 ವರ್ಷಗಳಿಂದ BJP government ಇದ್ದಾಗಲೂ ಕೂಡ ನಾವು ಶಾಸಕರಿಗೆ ಒಂದು ಲೆಟರ್ ಕೊಟ್ಟಾಗ ಆಮೇಲೆ ಏನಪ್ಪಾ ಅಂದ್ರೆ ದತ್ತಾತ್ರೇಯ ಪಾಟೀಲ್ ಅವರು ಒಂದು ರೋಡ್ ಮಾಡಿದ್ದಾರೆ. ಆಮೇಲೆ ಇದು ಕಾಂಗ್ರೆಸ್ ಗೌರ್ಮೆಂಟ್ ಬಂದ ಬಳಿಕ 2-2.5 ವರ್ಷ ಆಯಿತು, ನಾವು ಲೆಟರ್ ಕೊಟ್ಟಿದ್ದೀವಿ. ಕೊಟ್ಟ ಬಳಿಕ ಅವ್ರು ಏನಂತಂದ್ರು, ಇದು ಭೀಮಳ್ಳಿ ಪಂಚಾಯತಿಲಿಂದ ತೆಗೆದು ಸಿರ್ಸಿ ಪಂಚಾಯತಿಗೆ ಸೇರಿಸ್ತೀವಿ, ಆಮೇಲೆ ಗ್ರಾಮ ಪಂಚಾಯತಿಗೆ ಯಾರು ಮಾಡ್ತೀವಿ ಅಂತ ಹೇಳಕ್ಕಂತ ಶಾಸಕರು ಹೇಳಿದ್ರು. ಆಮೇಲೆ ಸುಮಾರು ಸಾರಿ ಲೆಟರ್ಗಳು ಕೊಟ್ಟಿದ್ರು ಕೂಡ ರೋಡ್ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಕೊತ ಬಂದಿದ್ದಾರೆ ವಿನಃ ಮಲತಾಯಿ ಧೋರಣೆ ಮಾಡಿದ್ದಾರೆ ಇವರು. ಇನ್ನೊಂದೇನಾಗಿದೆ, ಒಂದ್ ಕಣ್ಣಿಗೆ ಬೆಣ್ಣ ಒಂದ್ ಕಣ್ಣಿಗೆ ಸುಣ್ಣ ಹಚ್ಚಿದ್ದಾರೆ. ಯಾಕಂತಂದ್ರೆ ಅದೇ ಸರ್ವೆ ನಂಬರ್ನಲ್ಲಿ QP layout ಅಂತಕ್ಕಂಥ ಒಂದು ಪ್ರೈವೇಟ್ ಲೇಔಟ್ ಅದು. ಆ ಪ್ರೈವೇಟ್ ಲೇಔಟ್ಗೆ ಸುಮಾರು ಲೇಔಟ್ ಆಗಿ ಒಂದು 5 ವರ್ಷನೂ ಆಗಿಲ್ಲ ಕೂಡ ಅಲ್ಲಿ ಏನಪ್ಪಾ ಅಂದ್ರೆ ಅಪೆಂಡಿಕ್ಸ್ ದಾಗ ಇಟ್ಟು 1 ಕೋಟಿ ರೂಪಾಯಿ ಇಟ್ಟು ರೀಸೆಂಟ್ಲಿ ವರ್ಕ್ ಮಾಡಿದ್ದಾರೆ. ರೋಡ್ ಚೆನ್ನಾಗಿದ್ರು ಕೂಡ ಇದೇ ಶಾಸಕರು ಬಂದು ಓಪನಿಂಗ್ ಮಾಡಿ ಅದು ಹಳೆ ರೋಡನ್ನ ಕೆತ್ತಾಕಿ ಹೊಸ ರೋಡ್ ಮಾಡಿದ್ದಾರೆ. ಅಲ್ಲಿ ಮಾಡೋ ಅವಶ್ಯಕತೆ ಇರಲಿಲ್ಲ, ಯಾಕಂದ್ರೆ ಓನರ್ಗಳು ಮಾಡಬೇಕು. ಕ್ಷೇತ್ರದ ಶಾಸಕರ ಈ ರೀತಿ ಅನ್ಯಾಯ ಮಾಡಿದ್ರೆ ಮತ್ತೆ ಬಡ ಜನರು ಎಲ್ಲಿಗೆ ಹೋಗ್ಬೇಕು? ದೀನ ದಲಿತರ ಓಣಿಗಳಿಗೆ ಇನ್ನವರಿ ತನಕ ದಕ್ಷಿಣ ಮತಕ್ಷೇತ್ರದಲ್ಲಿ ಯಾವಾದೂ ಕೂಡ ವರ್ಕ್ ಮಾಡೇ ಇಲ್ಲ ಇವರು. ನಾವು ಬರೇ ಪೇಪರ್ಗೆ ಮತ್ತು ಮೀಡಿಯಾದವರಿಗೆ ಏನ್ ಹೇಳ್ತಾರೆ ಅಷ್ಟೇ, ನಾ ವರ್ಕ್ ಮಾಡ್ತೀನಿ, 24 ತಾಸು ವರ್ಕ್ ಮಾಡ್ತೀನಿ, ನಾ ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಂತಂದ್ರಲ್ಲ, ಮನೆ ಮನೆಗೆ ಹೋಗ್ತೀನಿ ಅಂತಂದವರು ಎಲೆಕ್ಷನ್ ಅಲ್ಲಿ ಏನ್ ಆಶ್ವಾಸನೆ ಕೊಟ್ಟಿದೆ ಆ ಆಶ್ವಾಸನೆ ಇಟ್ಕೊಂಡಿಲ್ಲ ಶಾಸಕರು. ಇವ್ರೇನಪ್ಪಾ ಅಂದ್ರೆ ಬರೀ ತೋರಿಕೆಗೆ ಆಗದಾರೆ. ನಮಗೇನಪ್ಪಾ ಅಂತಂದ್ರೆ ಇವತ್ತಿನ ದಿನದಲ್ಲಿ ಬಹಳಷ್ಟು ಜನ ವಯಸ್ಸಾದವರು ಇದ್ದಾರೆ, ಅಲ್ಲಿ ಬಿದ್ದು ಕೈಕಾಲು ಮುರ್ಕೊಂಡಿದ್ದಾರೆ. ಮಕ್ಕಳು ಏನಪ್ಪಾ ಅಂದ್ರೆ ಸ್ಕೂಲಿಗೆ ಹೋಗ್ಬೇಕಾದ್ರೆ ಬಹಳಷ್ಟು ಜನ ಬಿದ್ದಿ ಅವ್ರ ಯೂನಿಫಾರ್ಮ್ ಹಾಳಾಗಿ ಆ ಸ್ಕೂಲ್ ಏನಪ್ಪಾ ಅಂದ್ರೆ ಆ ದಿನ ಬಿಟ್ಟು ಮನೆಗೆ ಬಂದು ಕೂತಿದ್ದಾರೆ. ಯಾಕಪ್ಪ ಅಂದ್ರೆ ಈ ಶಾಸಕರು ಏನಿದ್ದಾರೆ ಬರೀ ತೋರಿಕೆಗಾಗಿದ್ದಾರೆ. ಬಟ್ SC ST ಮತ್ತು ಬ್ಯಾಕ್ವರ್ಡ್ ಓಣಿಗಳಿಗೆ ಎಲ್ಲಿ ವಿಸಿಟ್ ಕೊಟ್ಟಿಲ್ಲ ಇವರು. ಬಟ್ ಫಂಕ್ಷನ್ ಇದಲ್ಲಿ ಬರ್ತಾರೆ ಅಷ್ಟೇ. ಅದೇನಪ್ಪಾ ಅಂದ್ರೆ ಮೀಡಿಯಾದವರಿಗೆ ನಾ ಹೌದು ಅನ್ಸ್ಕೋಕ್ ಬರ್ತಾರೆ ವಿನಃ ಯಾರು ದೀನ ದಲಿತರು ಬ್ಯಾಕ್ವರ್ಡ್ ಕಮ್ಯುನಿಟಿದವ್ರಿಗೆ ಏನಪ್ಪಾ ಅಂದ್ರೆ ಒಳ್ಳೇದಲ್ಲಿ ಕೆಲಸ ಮಾಡಲಿ ಅಂತ ನಾವು ಉದ್ದೇಶಕ್ಕಾಗಿ ಇವ್ರು ಯಾವಾಗ್ಲೂ ಬರಲ್ಲ. ನಮ್ದೇನಿದೆ, ಇವ್ರು ನಾವು ಮಳೆ ಬರಲಿ ಚಳಿ ಬರಲಿ ನಾವು ಇಲ್ಲೇ ಹರ್ಕೊಂಡು ಹೋದ್ರೂ ಪರವಾಗಿಲ್ಲ, ನಮಗೇನಪ್ಪಾ ಅಂದ್ರೆ ಇವತ್ತು ರೋಡ್ ಸ್ಟಾರ್ಟ್ ಆಗಬೇಕು, ನಾವು ಎದ್ದು ಹೋಗ್ಬೇಕಂತೇಳಿ ನಮ್ದು ಒಂದು ಆಗ್ರಹ ಇದೆ ಸರ್.
ಸಾವಿತ್ರಿಬಾಯಿ ಮಾತೋಶ್ರೀ ಸಾವಿತ್ರಿಬಾಯಿ ಫುಲೆ ಬಡಾವಣೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ, ಲೈಟಿನ ಸಮಸ್ಯೆ, ರಸ್ತೆ ಸಮಸ್ಯೆ. ಹೋದ ಸಲ ಮಳೆಗಾಲದಲ್ಲೇ ನಾನು ನೋಡಿದ್ದೆ, ಅದು ಕಾರಣಾಂತರಗಳಿಂದ ತಪ್ಪಾಗಿ ಬೇರೆ ಕಡೆ ಹೋಗಿ 1 ಕೋಟಿ ಕೆಲಸ ಆಯಿತು. ಅಲ್ಲಿನೂ ಆಗಬೇಕಾಗಿತ್ತು, ಹಣದ ಕೊರತೆಯಿಂದ ಸ್ವಲ್ಪ ಲೇಟ್ ಆಗಿದೆ. ನಾವು ಹಣ ಇಟ್ಟಿದ್ದೀವಿ ಅವರಿಗೆ. ಈಗ ಎಲ್ಲರೂ ನಮ್ಮ ರಸ್ತೆ ಆಗ್ಬೇಕಂತ ಹೇಳಿ ಅಲ್ಲಿ ಅವಶ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ರಸ್ತೆಗಳೇ ಇಲ್ಲ, ಕೆಸರಲ್ಲಿ ಹೋಗಿ ಚಪ್ಪಲಿ ಕೈಲಿಟ್ಕೊಂಡು ಹೋಗ್ತಕ್ಕಂಥದ್ದು ನಾನು ನೋಡಿದ್ದೀನಿ. ಅದು ಮಾಡಿಸಬೇಕಾಯಿತು. ಕೆಲವು ಕಾರಣಾಂತರಗಳಿಂದ ನನ್ನಿಂದ ಸ್ವಲ್ಪ ತಡ ಆಗಿದೆ. ಈಗ ಒಂದು ತಿಂಗಳ ಒಳಗಡೆ ಏನಪ್ಪ ಅಂದ್ರೆ ಇಮಿಡಿಯೇಟ್ ಟೆಂಡರ್ ಕರೆದು ಆ ಕೆಲಸ ಪ್ರಾರಂಭ ಮಾಡ್ತಕ್ಕಂಥ ರೀತಿಯಲ್ಲಿ CC ರಸ್ತೆ ಮತ್ತು ಒಳಚರಂಡಿ ರಸ್ತೆ ಮಾಡ್ಬೇಕಂತ ಹೇಳಿ ಅಧಿಕಾರಿಗಳಿಗೆ ನಾನು ಪತ್ರ ಕೂಡ ಕೊಟ್ಟಿದ್ದೇನೆ. ಇಲ್ಲಿಂದ ಈಗ ನಾನು ದಸರಾ ಕ್ರೀಡಾಕೂಟಕ್ಕೆ ಹೋಗಿ KKRDBಯಲ್ಲಿ ಹೋಗಿ ಅದನ್ನು ಅಪ್ರೂವಲ್ ಮಾಡಿಸಿ ಇವ್ರಿಗೆ ಕಳಿಸ್ಕೊಡ್ತೀನಿ. ಬೇಗ ಬೇಗನೆ ಶಾರ್ಟ್ ಟೈಮ್ ಟೆಂಡರ್ ಕರೆದು ಅದನ್ನು ಕೆಲಸ ಪ್ರಾರಂಭ ಆಗ್ತಕ್ಕಂಥದ್ದು ಮಾಡ್ಬೇಕಂತ ಹೇಳಿ. ಮತ್ತು ಇವತ್ತಿನಿಂದ PDO ಮತ್ತು EO ಬಂದಿದ್ದಾರೆ, ಅವರು ಕೂಡ ಮೋಟ್ರೇಬಲ್ ಆಗಿ ಹೋಗಲಿಕ್ಕೆ ಜನರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ JCB ಹಚ್ಚಿ ಮುರುಮ್ ಹಾಕಿ ಏನೇನು ಕೆಲಸ ಮಾಡ್ಲಿಕ್ಕೆ ಬಂದು ಅದನ್ನು ಮಾಡ್ಬೇಕಂತ ಕೂಡ ಆದೇಶ ಕೊಟ್ಟಿದ್ದೇನೆ. ನಮ್ಮ ಜನ ನನ್ನನ್ನು ಮತ ಹಾಕಿ ಬೆಳೆಸಿ ಶಾಸಕರನ್ನಾಗಿ ಮಾಡಿದರೆ ಅವರು ತೊಂದರೆ ಕೊಟ್ಟಿದ್ದೇನೆ. ನನಗೆ ಕ್ಷಮೆ ಕೋರಿದ್ದೇನೆ ಅವರಿಗೆ, ನನ್ನಿಂದ ತಡ ಆಗಿದೆ, ದಯಮಾಡಿ ಕೆಲಸ 100% ಏನಪ್ಪ ಮಾಡಿಸ್ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ಬೆಲೆ ಕೊಟ್ಟು ಅವರು ಕೂಡ ಈ ಸತ್ಯಾಗ್ರಹ ವಾಪಸ್ ತೆಗೆದುಕೊಂಡು ಅಧಿಕಾರಿಗಳು ದಯಮಾಡಿ ನಾನು ಒಂದು ತಿಂಗಳೊಳಗೆ ಕರೆದು ನಮ್ಮದು ಅವ್ರದ್ದು ಮಾನ ಮರ್ಯಾದೆ ಉಳಿಯಂಗೆ ಮಾಡಿರಿ ಅಂತ ನಾನು ಒತ್ತಾಯ ಮಾಡಿ ಮಾಡಲೇಬೇಕಂತ ಹೇಳ್ತಾ ಇದ್ದೀನಿ.